ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ಪಟ್ಟಣದ ಲ್ಯಾಂಪ್ ಸೊಸೈಟಿ ಸಾಂಸ್ಕೃತಿಕ ಭವನದಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಚಾಮರಾಜನಗರ ಜಿಲ್ಲೆ ಶಿಶು ಅಭಿವೃದ್ಧಿ ಯೋಜನೆ, ಸ್ತ್ರೀ ಶಕ್ತಿ ತಾಲೂಕು ಮಹಿಳಾ ಒಕ್ಕೂಟ, ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮನಹಳ್ಳಿ, ತೆರಕಣಾಂಬಿ ಮತ್ತು ಕಸಬಾ ಅಂಗನವಾಡಿ ವೃತ್ತಗಳು ಕೈಲಾಶ್ ಸತ್ಯಾರ್ಥಿ ಫೌಂಡೇಶನ್ ಹಾಗೂ ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರದ ವತಿಯಿಂದ ಏಳನೇ ವರ್ಷದ ಪೋಷಣ್ ಮಾಸಾಚರಣೆಯ ಸಮಾರೋಪ ಸಮಾರಂಭ ನಡೆಯಿತು. ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಎಚ್ ಎಂ ಗಣೇಶ್ ಪ್ರಸಾದ್ ರವರು ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಕೆಎಸ್ ಮಹೇಶ್, ಪುರಸಭಾ ಸದಸ್ಯ ಮಧುಸೂದನ್, ಮುಖಂಡರಾದ ದೀಪು ಕಬ್ಬಳ್ಳಿ, ಅಲತ್ತೂರು ಜಯರಾಮ್, ಎಸ್ಆರ್ ರಾಜಶೇಖರ್, ಕ್ಷೇತ್ರ ಶಿಶು ಅಭಿವೃದ್ಧಿ ಅಧಿಕಾರಿ ಹೇಮಾವತಿ, ಸರಸ್ವತಿ, ಸ್ತ್ರೀ ಶಕ್ತಿ ಒಕ್ಕೂಟದ ಮಹಿಳಾ ಸಂಘದ ಅಧ್ಯಕ್ಷೆ ದಾಕ್ಷಾಯಿಣಮ್ಮ ಸೇರಿದಂತೆ ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು.
ಹುಟ್ಟಿದಂದಿನಿಂದ ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷದಲ್ಲಿ ಅದರ ಎಂಬತ್ತೈದು ಪರ್ಸೆಂಟ್ ಬುದ್ಧಿ ಬೆಳವಣಿಗೆ ಆಗತ್ತಂತೆ. ನಂತರ ತದನಂತರ ಅಂಗನವಾಡಿಯಲ್ಲಿ ಆರು ವರ್ಷದ ತನಕ ಮಗುವಿನ ಸಂಪೂರ್ಣ ಬುದ್ಧಿ ಬೆಳವಣಿಗೆ ಆಗತ್ತೆ. ಅದು ಆರು ವರ್ಷ ಅಂಗನವಾಡಿಯನ್ನು ಬಿಟ್ಟು ಭವಿಷ್ಯದಲ್ಲಿ ಶಿಕ್ಷಣಕ್ಕೆ ಹೋದಾಗ ಅದು ಮುಂದಿನ ಹೆಚ್ಚುವರಿ ವಿದ್ಯೆಯನ್ನು ಕಲಿತಾ ಹೋಗುತ್ತೆ ಹೊರತು ಬುದ್ಧಿಯ ವಿಕಾಸ ಬಾಲ್ಯದಲ್ಲಿ ಸಂಪೂರ್ಣವಾಗಿ ಆಗಿರುತ್ತೆ. ಈ ಅವಧಿನಲ್ಲಿ ಮಕ್ಕಳ ಮೆದುಳಿನಲ್ಲಿ ಸುಮಾರು ಹತ್ತು ಕೋಟಿ ನ್ಯೂರಾನ್ಸ್ಗಳಿರ್ತವೆ. ಈ ನ್ಯೂರಾನ್ಸ್ ಹೇಗಿರುತ್ತೆ ಅಂದರೆ ಆಕಾಶದಲ್ಲಿ ನಕ್ಷತ್ರಗಳು ಹೇಗಿರುತ್ತೋ ಒಂದಕ್ಕೊಂದು ಕನೆಕ್ಷನ್ ಇಲ್ಲದೆ ಇರೋ ಹಾಗೆ ಇರುತ್ತೆ. ಆ ಮಕ್ಕಳಲ್ಲಿ ಬೌದ್ಧಿಕ ವಿಕಾಸವನ್ನ ನಮ್ಮ ಅಂಗನವಾಡಿಗಳಲ್ಲಿ ಕೊಡ್ತಾ ಪ್ರತಿಯೊಂದು ನ್ಯೂರಾನ್ಸಿಗೆ ಒಂದೊಂದಕ್ಕೂ ಲಿಂಕನ್ನು ಕೊಟ್ಟು ಬುದ್ಧಿಯನ್ನು ಸರ್ವತೋಮುಖ ವಿಕಾಸ ಮಾಡೋಕ್ಕೆ ಭದ್ರ ಬುನಾದಿಯನ್ನು ಹಾಕುವಂಥದ್ದು ನಮ್ಮ ಅಂಗನವಾಡಿಯ ಒಂದು ಅತ್ಯಂತ ಹೆಚ್ಚುಗಾರಿಕೆ ಅಂತ ಹೇಳಿದ್ರೆ ಅತಿಶಯೋಕ್ತಿ ಅಲ್ಲ. ಸೊ ಹೀಗಾಗಿ ಪೋಷಣ್ ಅಂತ ಅಂತಂದ್ರೇನು, ಮಕ್ಕಳಿಗೆ ಸರಿಯಾದ ಪ್ರಮಾಣದಲ್ಲಿ ವಿಟಮಿನ್ಸು, ಮಿನರಲ್ಸು, ಕ್ಯಾಲ್ಸಿಯಮ್ಮು, ಕಾರ್ಬೋಹೈಡ್ರೇಟ್ಸು ನಾವು ಆಹಾರದಲ್ಲಿ ಎಲ್ಲ ತಿಂತಾ ಇದ್ದೀವಿ, ಅದೆಲ್ಲ ಸಮ ಪ್ರಮಾಣದಲ್ಲಿ ಮಕ್ಕಳಿಗೆ ಸಿಗಬೇಕು. ಅದು ಸಿಗಬೇಕು ಅಂದರೆ ಯಾವ ರೀತಿ ಆಹಾರವನ್ನು ತಗೋಬೇಕು ಅನ್ನುವಂಥದ್ದು ಈ ಪೋಷಣ್ ಮಾಸಾಚರಣೆಯ ಕಾರ್ಯಕ್ರಮದ ಉದ್ದೇಶ. ಸೆಪ್ಟೆಂಬರ್ ಒಂದನೇ ತಾರೀಕು ಇದು ಪ್ರಾರಂಭ ಆಗುತ್ತೆ, ಮೂವತ್ತನೇ ತಾರೀಕು ಸಮಾರೋಪ ಆಗುತ್ತೆ. ಅದೇ ರೀತಿ ನಮ್ಮ ಗುಂಡ್ಲುಪೇಟೆ ತಾಲೂಕಿನ ಎಲ್ಲ ಅಂಗನವಾಡಿ ಕೇಂದ್ರಗಳಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರು ಅವರವರ ಹಂತದಲ್ಲಿ ಈ ಪೋಷಣ್ ಮಾಸಾಚರಣೆಯನ್ನ ಅಲ್ಲಿ ಗ್ರಾಮದ ನಾಲ್ಕು ಜನ ತಾಯಂದ್ರನ್ನ ಕರೆದು ಮಕ್ಕಳಿಗೆ ಯಾವ ರೀತಿ ಆಹಾರವನ್ನ ತಿನ್ನಿಸ್ಬೇಕು, ಏನ್ ಕೊಟ್ರೆ ಮಕ್ಕಳಿಗೆ ಸದೃಢವಾಗಿ ಆರೋಗ್ಯವಾಗಿರ್ತಾರೆ, ನೀವ್ ಏನ್ ತಗೋಬೇಕು ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಇವತ್ತು ಅದರ ಅಂತಿಮ ಘಟ್ಟ ಸಮಾರೋಪ ಸಮಾರಂಭದಲ್ಲಿ ನಾವಿದ್ದೀವಿ. ನಮ್ಮಲ್ಲಿ ಒಂದು ಮಾತಿದೆ, ಇಂಡಿಯನ್ಸ್ ನಾವು ಇಂಡಿಯನ್ಸ್ ಯಾವ ತರ ಊಟ ಮಾಡ್ತೀವಿ ಅಂದ್ರೆ mountains of rice, rivers of sambars ಅನ್ನ ಉಪಯೋಗಿಸ್ತೀವಂತೆ. ಅಂದ್ರೆ ನಾವು ಊಟ ಮಾಡೋದು ಹೆಚ್ಚು.
ಮೊದಲಿಗೆ ವಂದಿಸುತ್ತಾ ಈ ಒಂದು ಸುಂದರ ಸಮಾರಂಭಕ್ಕೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಳ್ಳಲು ಆಗಮಿಸಿರುವಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಮಾನ್ಯ ಶಾಸಕರಾದಂತಹ ಈ ಒಂದು ಸಮಾರಂಭದಲ್ಲಿ ಅನುಪ್ರಯುಕ್ತರಾಗಿರುವಂತಹ ಈ ಒಂದು ಅವರಿಗೆ ಶ್ರೀಯುತ ಕಿರಣ್ ರವರು ಅಧ್ಯಕ್ಷರು ಪುರಸಭೆ ಇವ್ರಿಗೂ ಸಹ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಹಾಗೆ ವಿಶೇಷ ಆಹ್ವಾನಿತರಾಗಿ ಆಗಮಿಸಿರುವಂತಹ ಶ್ರೀಯುತ ಆರ್ ಜಯರಾಮ್ ರವರು, ನಿರ್ದೇಶಕರು, ಆ, ಕರ್ನಾಟಕ ಸರ್ಕಾರಿ ಆ, ಕರ ಮ ನಿಮ ಬೆಂಗಳೂರು, ಇವರು ತಾಲೂಕು ವ್ಯವಸ್ಥಾ ವ್ಯವಸಾಯ ಉತ್ಪನ್ನಗಳ ಮಾರುಕಟ್ಟೆ ಸಮಿತಿ ಗುಂಡ್ಲುಪೇಟೆ, ಇವರಿಗೂ ಸಹ ಎಲ್ಲರ ಪರವಾಗಿ ಸ್ವಾಗ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಎಲ್ಲರ ಪರವಾಗಿ ವೈಯಕ್ತಿಕವಾಗಿ ಹಾಗೂ ಇಲಾಖೆ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಜಿಲ್ಲಾ ಪಂಚ ಗ್ಯಾರಂಟಿಯ ಯೋಜನೆಗಳ ಪ್ರಾಧಿಕಾರ ಅನುಷ್ಠಾನದ ಉಪಾಧ್ಯಕ್ಷರಾಗಿರುವಂತಹ ಶ್ರೀ ಎಸ್ ಆರ್ ಎಸ್ ರಾಜಶೇಖರ್ ಅವರಿಗೂ ಸಹ ಇಲಾಖೆಯ ಪರವಾಗಿ ವೈಯಕ್ತಿಕವಾಗಿ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಆ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಜಿಲ್ಲಾ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಸದಸ್ಯರಾದಂತಹ ಶ್ರೀ ಉಮಾಪತಿರವರಿಗೂ ಇಲಾಖೆ ಪರವಾಗಿ ವೈಯಕ್ತಿಕವಾಗಿ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೀನಿ.
ಸಭೆಯಲ್ಲಿ ಆಸೀನರಾಗಿರ್ತಕ್ಕಂಥ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಕಾರ್ಯಕ್ರಮಗಳನ್ನ ಸರ್ಕಾರ ರೂಪಿಸುತ್ತೆ. ಬಟ್ ಅದರ ಅನುಷ್ಠಾನದಲ್ಲಿ ನಾವು ಅನುಷ್ಠಾನಗೊಳಿಸೋದಕ್ಕೆ ವ್ಯವಸ್ಥೆ ಏನಿದೆ ಅದರಲ್ಲಿ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಕ್ಕಂಥ ತಾವುಗಳು ತಮ್ಮ ಒಂದು ಶ್ರಮವನ್ನು ಸರಿಯಾದ ರೀತಿಯಲ್ಲಿ ವಿನಿಯೋಗ ಮಾಡಿದಾಗ ಅದು ಜನಗಳಿಗೆ ತಲುಪೋದಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಈ ನಿಟ್ಟಿನಲ್ಲಿ ತಾವೇನು ಇಲ್ಲಿ ಬಂದಿದ್ದೀರಿ ತಾಯಂದರು, ಇವತ್ತು ಸಾಮಾನ್ಯ ಏನು ಪೌಷ್ಟಿಕಾಂಶಗಳು, ಬೇರೆ ಬೇರೆ ನ್ಯೂಟ್ರಿಷನ್ಸು ಕೊರತೆಗಳ ಬಗ್ಗೆ ಮಾತಾಡಿದವರೆಲ್ಲ ಹೇಳಿದ್ರು. ಜೊತೆಗೆ ಕಾನೂನಿನ ಚೌಕಟ್ಟಿನಲ್ಲಿ ವಿವಾಹಕ್ಕೆ ಸರ್ಕಾರ ನಿಗದಿಪಡಿಸಿರ್ತಕ್ಕಂಥ ವಯಸ್ಸಿನ ಮತ್ತು ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ವಿಚಾರವಾಗಿ ಸಾಕಷ್ಟು ವಿಚಾರಗಳನ್ನ ಮಾತಾಡಿದವರು ತಿಳಿಸ್ಕೊಟ್ಟಿದ್ದಾರೆ.
ಶಾಸಕರಿಂದ ಎಲ್ಲರೂ ಒಂದು ಜೋರಾದ ಚಪ್ಪಾಳೆಗಳು ಬರಲಿ. ಭಾರತೀಯ.
ಮಹಿಳಾ ಸಂಘದ ಒಕ್ಕೂಟದಿಂದ ಹಾಗೂ ಬೊಮ್ಮನಹಳ್ಳಿ, ತೆರಕಣಾಂಬಿ ಹಾಗೂ ಕಸ್ಬಾ ಅಂಗನವಾಡಿ ವೃತ್ತಗಳಿಂದ ಏನು ಪೋಷಣೆಯ ಮಾಸಾಚರಣೆಯ ಮಾಸವನ್ನು ಆಚರಿಸಿದ್ದೀರಿ. ಅದರ ಸಮಾರೋಪ ಸಮಾರಂಭದಲ್ಲಿ ಉಪಸ್ಥಿತರಿರುವ ಗ್ಯಾರಂಟಿಗಳ ಸಮಿತಿಯ ಉಪಾಧ್ಯಕ್ಷರಾದ ಪ್ರದೀಪ್ ರವರೇ ಹಾಗೂ ಎಸ್ ಆರ್ ಶ್ರೀ ರಾಜಶೇಖರ್ ಅವರೇ ಹಾಗೂ ಉಮಾಪತಿರವರೇ ಹಾಗೂ ನಮ್ಮ ಸಾರಥಿ ಮೇಡಮ್ ಅವರು ಮಾತಾಡ್ತಾ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಸರ್ಕಾರದ ದೂರದೃಷ್ಟಿ ಏನು, ಕೇಂದ್ರ ಸರ್ಕಾರ ಮಕ್ಕಳಿಗೆ ಪೌಷ್ಟಿಕ ಆಹಾರನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಒಂದು ಈ ಅಂಗನವಾಡಿಯ ಮುಖಾಂತರ ಎಲ್ಲ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕೊಡೋ ನಿಟ್ಟಿನಲ್ಲಿ ಇವತ್ತು ತಾಯಿಂದಿರಿಗೂ ಮತ್ತು ಮಕ್ಕಳಿಗೆ ಒಂದು ವ್ಯವಸ್ಥೆನ ಮಾಡಿದ್ದಾರೆ. ಅದು ಯಶಸ್ವಿ ಆಗಿ ಆಗಿದೆ ಅಂದರೆ ತಪ್ಪಾಗಲಾರದು. ಅದು ಖಂಡಿತವಾಗ್ಲೂ ನಾವು ಒಂದು ವಿಚಾರ ಏನು ತಿಳ್ಕೊಬೇಕು ಅಂದರೆ, ಸರ್ಕಾರ ಬರೀ ಸವಲತ್ತುಗಳು ಕೊಡೋದ್ರ ಜೊತೆಗೆ ಜನಸಾಮಾನ್ಯರ ಆರೋಗ್ಯ ದೃಷ್ಟಿಯಿಂದ, ಅವರ ಬೆಳವಣಿಗೆ ದೃಷ್ಟಿಯಿಂದನೂ ಸಾಕಷ್ಟು ಯೋಜನೆಗಳನ್ನ ಕಾರ್ಯರೂಪಕ್ಕೆ ತಂದಿದೆ. ಅದನ್ನ ಯಶಸ್ವಿಗೊಳಿಸ್ಬೇಕಾಗಿರೋದು ನಿಮ್ಮೆಲ್ಲರ ಕೈಲೂ ಇದೆ. ಸರಸ್ವತಿ ಮೇಡಮ್ ಅವರು ಮಾತಾಡ್ತಾ ಹೇಳ್ದಂಗೆನೆ ಬಹುಶಃ ಅಂಗನವಾಡಿ ಮುಖಾಂತರನೇ ಎಲ್ಲ ಇಲಾಖೆಗಳು ಕಾರ್ಯನಿರ್ವಹಿಸ್ತದೆ. ಯಾಕಂದ್ರೆ ಇವತ್ತು ಏನು ನೀವು ಮಕ್ಕಳನ್ನ ಪೌಷ್ಟಿಕ ಆಹಾರ ಕೊಟ್ಟು ಅವ್ರನ್ನ ಚೆನ್ನಾಗಿ ಬೆಳೆಸೋಕ್ಕೆ ಬೆಳವಣಿಗೆಗೆ ಅವಕಾಶ ಮಾಡಿಕೊಡ್ತೀರಿ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಅವರು ದೊಡ್ಡವರಾಗಿ ಒಳ್ಳೊಳ್ಳೆ ಸ್ಥಾನಕ್ಕೆ ಹೋಗೋಂಥ ಅವಕಾಶಗಳಿರ್ತವೆ. ಯಾಕಂದ್ರೆ ಇವತ್ತು ನಾವು ನೋಡಿದಾಗ ಅನ್ಕೋತೀವಿ ಮಕ್ಕಳು ಅಂತ. ಯಾಕಂದ್ರೆ ನಾನು ಮೊನ್ನೆ ರಾತ್ರಿ ಒಂದು ಸಿನಿಮಾಕ್ಕೆ ಹೋಗಿದ್ದೆ, ಅನ್ನ ಅಂತ ಪಿಕ್ಚರು ಏನು ನಮ್ಮ ಚಾಮರಾಜನಗರದ ಭಾಷೆಯಲ್ಲಿ ತೆಗೆದಿದ್ದಾರೆ. ಜೊತೆಗೆ ಅದನ್ನ ಒಬ್ರು ಅನ್ನೂರಿನ ಪ್ರಾಧ್ಯಾಪಕರಾದ ಚೆನ್ನಪ್ಪನವರ ಒಂದು ಅದಕ್ಕೆ ರೈಟರ್ ಆಗಿದ್ದಾರೆ, ಆ ಕಥೆಯ ಬರಹಗಾರರು. ಆ ಒಂದು ಸಿನಿಮಾದಲ್ಲಿ ಅನ್ನ ಎಷ್ಟು ಮಹತ್ವ ಪಡ್ಕೊಂಡಿದೆ ಅನ್ನೋದನ್ನ ಭಾರಿ ಚೆನ್ನಾಗಿ ತೆಗ್ದಿದ್ದಾರೆ. ಯಾಕಂದ್ರೆ ಇವತ್ತು ಮಕ್ಕಳು ಅಲ್ಲಿ ಹಳ್ಳಿಯ ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟು ಕಷ್ಟಪಡ್ತಾರೆ, ಏನೆಲ್ಲ ಅನುಭವಿಸ್ತಿದ್ರು ಅನ್ನೋ ಒಂದು ವಿಚಾರನ ಅಲ್ಲಿ ಚಿತ್ರೀಕರಣ ಮಾಡಿದ್ದಾರೆ. ಅದು ಯಾಕೆ ಯಾಕೆ ವಿಚಾರ ಹೇಳ್ತೀನಿ ಅಂದ್ರೆ, ಇಲ್ಲಿ ಯಾರು ಫಿಲಮ್ ನೋಡಿದೀರಾ?
ಇದು ನಿಜವಾಗ್ಲೂ ಎಲ್ಲರೂ ಇದ್ರ ಸದುಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ಮುಂದಿನ ಕಡೆ ಇನ್ನೂ ಯಶಸ್ವಿಯಾಗಲಿ. ಯಾಕಂದ್ರೆ ಹೋದ್ಸಲ ನಮ್ಮ ಮ ಗುಂಡ್ಲುಪೇಟೆಯ ನಮ್ಮ ಗ್ರಾಮದಲ್ಲಿ ಆರಳ್ಳಿಯಲ್ಲಿ ಆಗಿತ್ತು. ಅದೇ ರೀತಿ ಇವತ್ತು ಈ ಭಾಗದ ಒಂದು ಮೂರು ಕ್ಲಸ್ಟರ್ ಸೇರಿ ಇವತ್ತು ಇಲ್ಲಿ ಮಾಡಿದಿರಿ. ಅದು ತಾಲೂಕು ಮಟ್ಟದಿಂದ ಆಗಿದ್ರಿಂದ ಅಲ್ಲಿ ಆಗಿತ್ತು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯಗಳನ್ನ ಕಲ್ಪಿಸೋ ನಿಟ್ಟಿನಲ್ಲಿ ಈಗಾಗಲೇ ಸುಮಾರು ಕಾರ್ಯಕ್ರಮಗಳನ್ನ ಸರ್ಕಾರ ಮಾಡ್ತಿದೆ. ಇನ್ನೂ ಯಶಸ್ವಿ ಆಗೋ ನಿಟ್ಟಿನಲ್ಲಿ ನಾವು ಕೂಡ ನಿಮ್ಗೆ ಎಲ್ಲ ರೀತಿಯ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನ ಕರೆದು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಧನ್ಯವಾದಗಳು. ನಾನು ಮಾತು ಮುಗಿಸ್ತೀನಿ. ಮುಖ್ಯಮಂತ್ರಿಗಳು ಹೋಗಿ ನೋಡಿದ್ದಾರೆ ಮೈಸೂರಲ್ಲಿ.
ಈ ದೇಶದ ಉತ್ತಮ ಸಂಪತ್ತು ಅಂದ್ರೆ ಅದು ಮಾನವ ಸಂಪನ್ಮೂಲ. ಅಂತ ಮಾನವ ಅಪೌಷ್ಟಿಕತೆಯಿಂದ ಬಳಲ್ತಕ್ಕಂಥದ್ದು, ವಿಕಲಚೇತನರಾಗ್ತಕ್ಕಂಥದ್ದು, ಇದನ್ನೆಲ್ಲ ತಪ್ಪಿಸ್ಬೇಕು ಅಂತಂದ್ರೆ ತಾಯಿ ಗರ್ಭದಲ್ಲಿ ಇರುವಾಗಲೇ ಕೂಡ ಮಗುವಿನ ಪೋಷಣೆ ಅಗತ್ಯ ಆಗಿರುತ್ತೆ. ಹಾಗಾಗಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಸಚಿವಾಲಯ, ಕೇಂದ್ರ ಸರ್ಕಾರ ಇವರು ಪ್ರತಿ ವರ್ಷ ಸೆಪ್ಟೆಂಬರ್ ಮಾಹೆಯಲ್ಲಿ ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಎನ್ನುವ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರ್ತಾರೆ. ಹಾಗೆ ಮಾರ್ಚಿ ಮಾಹೆಯಲ್ಲಿ ಪೋಷಣ್ ಪಕ್ವಾಡ ಅನ್ನುವಂತಹ ಕಾರ್ಯಕ್ರಮವನ್ನ ನಡೆಸಿಕೊಂಡು ಬರ್ತಾ ಇದೆ. ರಾಷ್ಟ್ರೀಯ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವ ಈ ಒಂದು ಕಾರ್ಯಕ್ರಮ ನಡೆಯಲು ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಚಾಮರಾಜನಗರ ಜಿಲ್ಲೆ, ಶಿಶು ಅಭಿವೃದ್ಧಿ ಯೋಜನೆ, ಸ್ತ್ರೀಶಕ್ತಿ ತಾಲೂಕು ಮಹಿಳಾ ಒಕ್ಕೂಟ ಗುಂಡ್ಲುಪೇಟೆ, ಬೊಮ್ಮನಹಳ್ಳಿ, ತೆರಕಣಾಂಬಿ ಮತ್ತು ಕಸಬಾ ಅಂಗನವಾಡಿ ವೃತ್ತಗಳು, ಕೈಲಾಶ್ ಸತ್ಯಾರ್ಥಿ ಚಿಲ್ಡ್ರನ್ ಫೌಂಡೇಶನ್ ಹಾಗೂ ಸಾಂತ್ವನ ಮಹಿಳಾ ಸಹಾಯವಾಣಿ ಕೇಂದ್ರ ಇವರೆಲ್ಲರ ಸಹಯೋಗದೊಂದಿಗೆ ಈ ದಿನ ಈ ಒಂದು ಸುಸಂದರ್ಭದಲ್ಲಿ ಈ ಒಂದು ಸುಸ್ಥಳದಲ್ಲಿ ಏಳನೇ ವರ್ಷದ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮದ ಅಂಗವಾಗಿ ಸಮಾರೋಪ ಸಮಾರಂಭವನ್ನ ನಾವು ಹಮ್ಮಿಕೊಂಡು ಹಲವಾರು ಕಾರ್ಯಕ್ರಮಗಳನ್ನ ಈ ಒಂದು ಸಮಾರೋಪದಲ್ಲಿ ನಡೆಸ್ತಾ ಇದೆ. ಈಗ ಸೀಮಂತ ಕಾರ್ಯಕ್ರಮ, ಗರ್ಭಿಣಿ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ನಡೀತಾ ಇದೆ. ತಾಲೂಕು ಸ್ತ್ರೀಶಕ್ತಿ ಒಕ್ಕೂಟದ ಅಧ್ಯಕ್ಷರಾದಂತಹ ಶ್ರೀಮತಿ ದ್ರಾಕ್ಷಾಯಣ ಮೇಡಮ್ ರವರು ಹಾಗೂ ಮಕ್ಕಳ ಕಲ್ಯಾಣ ಸಮಿತಿಯ ಅಧ್ಯಕ್ಷರಾದಂತಹ ಸರಸ್ವತಿ ಮೇಡಮ್ ರವರು ಈ ಒಂದು ಕಾರ್ಯಕ್ರಮವನ್ನ ನಡೆಸಿಕೊಡ್ತಾ ಇದ್ದಾರೆ.
ಪೋಷಣ್ ಅಭಿಯಾನ ಯೋಜನೆಯ ಅಡಿಯ ಅಂಗವಾಗಿ ಈ ಒಂದು ದಿನಗಳಲ್ಲಿ ನಡೆಸಿಕೊಂಡು ಬಂದಿದ್ದೇವೆ. ರಕ್ತಹೀನತೆ, ಮಕ್ಕಳ ಬೆಳವಣಿಗೆ ಪರಿಶೀಲನೆ, ಪೂರಕ ಆಹಾರ, ಪೋಷಣ್ ಬಿ ಪಡಾ ಬಿ, ಉತ್ತಮ ಹಾಗೂ ಪಾರದರ್ಶಕ ಆಡಳಿತ ನಿರ್ವಹಣೆಗಾಗಿ ತಂತ್ರಜ್ಞಾನದ ಬಳಕೆ, ತಾಯಿ ಹೆಸರಲ್ಲಿ ಒಂದು ಗಿಡ ನೆಡುವ ಅಭಿಯಾನ, ಈ ಒಂದು ಆರು ಅಂಶಗಳನ್ನ ಇಲ್ಲಿ.